ತೂಕದ ಲೆಕ್ಕ ಎಷ್ಟು ಕೆಜಿ ಕೊಡ್ತಾ ಇದ್ದೀರಾ ಸರ್ ಪರ್ ಕೆಜಿಗೆ?
ಕೆಜಿಗೆ ಇವಾಗ 60ರಿಂದ 70ರವರೆಗೂ.
60ರಿಂದ 70. ಇದು ಎಷ್ಟು ವರ್ಷದ ಹಳೆ ತೋಟ ಇದು?
ಒಂದು 50 ವರ್ಷ ಆಗೈತೆ ಸರ್.
ಓ, ನೀವೇ ನೆಟ್ಟಿದ್ದ, ನಿಮ್ಮ ತಂದೆ ನೆಟ್ಟಿದ್ದ, ನೀವು ನೆಟ್ಟಿದ್ದ?
ನಮ್ಮ ತಂದೆಯವರು, ಅವ್ರ ತಂದೆಯವರು ಇಟ್ಟಿರೋದು ಸರ್ ಅದು.
ಇಟ್ಟಿರೋದು. 50 ವರ್ಷ ಹಿಂದೆಯಿಂದಲೇ ನೀವು ಅಡಿಕೆ ಪ್ಲಾಂಟರ್.
ಹಾಂ ಸರ್.
ಒಂದ್ ಎಷ್ಟು ಎಕರೆಗೆ ಅಡಿಕೆ ಬೆಳೆದಿದ್ರೆ, ಎಷ್ಟು ಮರ ಇದಾವೆ?
ಸರ್, ಇವಾಗ 20 ಗುಂಟೆ ಲೆಕ್ಕಾಚಾರಕ್ಕೆ ಇಟ್ಕೊಂಡಿದೆ ಸರ್. ನಾವು ಇದಾದ್ಮೇಲೆ ನಾವು ಅಪ್ಪವರು ಒಂದು 20 ಗುಂಟೆ, ನಾವು ಈ ಕಡೆಯಿಂದ ಇದೆಲ್ಲ ನಾವು.
20 20 ಗುಂಟೆನೇ ರೈಸ್ ಮಾಡೋ ಒಂದ್ 2 ಎಕರೆಗೆ ಮಾಡಿದ್ದೀರಾ ಈಗ?
ಈಗ 2 ಎಕರೆಗೆ ಇದೆ ಸರ್.
ಒಂದ್ ಎಷ್ಟು ಮರ ಇದಾವೆ?
ಹಳೆ ತೋಟ ಬಂದ್ಬಿಟ್ಟು 300 ಗಿಡ ಇದೆ ಸರ್. ಅದು 10 10ಕ್ಕೆ ಸೆಂಟ್ರಿಗೆ ಇವಾಗ ನಾವು ಇಕ್ಕಿದೀವಿ. ನಮ್ಮ ತಂದೆಯವರು ಇಕ್ಕಿರಲ್ದಾನೆ 5 ಅಡಿ ಒಂದು ಇಕ್ಕಿದೀವಿ. ಅವ್ರು 10 10 ಇಕ್ಕಿದ್ರು, ನಾವು 5 ಇಕ್ಕಿದ್ವಿ ತಿರ್ಗಿ ಸೆಂಟ್ರಿಗೆ ಇದೆ.
ಸೆಂಟ್ರಿಗೆ ನೆಟ್ಟಿದ್ದೀರಾ. ಓಕೆ, ಟೋಟಲ್ ಒಂದ್ ಎಷ್ಟು ಮರ ಇದಾವೆ ನಿಮ್ಮ ಹತ್ರ ಈಗ ಒಂದ್ 2 ಎಕರೆಯಲ್ಲಿ
ಈಗ ಅಡಿಕೆ ಬಂದಿರೋದು 1,000 ಗಿಡ ಇದೆ ಸರ್.
ಬರ್ತಾ ಇರೋದು, ಫಸಲು ಕೊಡ್ತಾ ಇರೋದು?
ಫಸಲು ಕೊಡೋದು.
ಅಕ್ಷಯ ಸಮೃದ್ಧಿ ಸಿನ್ಸ್ 2007 ಇಂದ ಒಂದು ಸಮಗ್ರ ಆಹಾರ ಅಂತ ಅಡಿಕೆಗೆ 16 ಪೋಷಕಾಂಶಗಳಿರಂತಹ ಒಂದು ಗೊಬ್ಬರಗಳನ್ನ 2007 ಇಂದ ಕೊಡ್ತಾ ಬರ್ತಾ ಇದೆ. ನ್ಯೂಟ್ರಿಯೆಂಟ್ ಏನೇನ್ ಬೇಕು ಗಿಡಗಳಿಗೆ ಅಡಿಕೆಗೆ ಒಂದು ರಿಸರ್ಚ್ ಮಾಡಿ ಒಂದು ಆರ್ಗ್ಯಾನಿಕ್ ಬಯೋ ಆರ್ಗ್ಯಾನಿಕ್ ಫರ್ಟಿಲೈಸರ್ ನ ಒಂದು ಲಾಂಚ್ ಮಾಡಿ ಎಲ್ಲಾ ಅಡಿಕೆಗಳಿಗೂ ಕೊಡ್ತಾ ಇದ್ದಾರೆ. ಪ್ಯೂರ್ಲಿ ಆರ್ಗ್ಯಾನಿಕ್. ಇಲ್ಲಿ ಸಾರಿದ್ವಿ ಸತ್ಯಸಾಯಿ ಜಿಲ್ಲೆಯಲ್ಲಿ ಕರಿಕೆರೆ ವಿಲೇಜ್ ಅಲ್ಲಿ ಇಲ್ಲೂ ಅಡಿಕೆ ಬೆಳೀತಾರೆ. ನಾನು ತುಂಬಾ ನೋಡಿದ್ದೆ, ಇಲ್ಲಾಂದ್ರೆ 6 ಮತ್ತೆ 7 ಗೊನೆಗಳು ಬಿಟ್ಟಿರುತ್ತೆ ಸರ್. ನಾರ್ಮಲ್ ಆಗಿ ಎಷ್ಟು ಗೊನೆಗೆ ಇದು ಬಿಡುತ್ತೆ ಸರ್ ಹೊಂಬಾಳೆ?
ಕೊಟ್ಟು ಗೊಬ್ಬರ ಕೊಟ್ಟಂಗೆಲ್ಲ ಇರುತ್ತೆ ಸರ್ ಅದು.
ಗೊಬ್ಬರ ಕೊಟ್ಟಂಗೆಲ್ಲ ಅದು ಹೆಂಗೆ ಹೊಂಬಾಳೆಗಳು ಬಿಡುತ್ತೆ. ಯಾವ ಮಂತಲ್ಲಿ ಗೊಬ್ಬರ ಕೊಡ್ತೀರಾ?
ಒಂಬಳೆ.
ಇದು ಎಲ್ಲ ಗೊನೆ ಎಲ್ಲ ಕಟ್ ಮಾಡಾದ್ಮೇಲೆ ಗೊಬ್ಬರ ಕೊಡ್ತೀರಾ.
ಇದೆ. ಹಾಂ.